ಖಾಲಿ ಹೊಟ್ಟೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ಏನಾಗುತ್ತೆ, ಯಾವೆಲ್ಲ ಆರೋಗ್ಯದ ಲಾಭಗಳು ನಮಗೆ ಸಿಗ್ತವೆ ಅನ್ನೋ ವಿಚಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ಶರೀರದಲ್ಲಿ ಹಲವಾರು ಲಾಭಗಳ ಒಂದು ಅನುಭವ ನಮಗೆ ಆಗ್ತದೆ. ಜೀರ್ಣಾಂಗ ವ್ಯವಸ್ಥೆ ಒಂಥರ ರೀಫ್ರೆಶ್ ಆಗುತ್ತೆ, ಸಂಪೂರ್ಣವಾಗಿ ಈ ಗ್ಲೂಕೋಸ್ ಬ್ಯಾಲೆನ್ಸ್ ಆಗಿರ್ತದೆ. ಈ ಮೆಟಬಾಲಿಕ್ ವ್ಯವಸ್ಥೆ, ಚಯಾಪಚಯ ಕ್ರಿಯೆ, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. Mainly gut can improve our immune system. Om Shri Guru ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ಏನಾಗುತ್ತೆ, ಯಾವೆಲ್ಲ ಆರೋಗ್ಯದ ಲಾಭಗಳು ನಮಗೆ ಸಿಗ್ತವೆ ಅನ್ನೋ ವಿಚಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಇದನ್ನ ಉಷಾಪಾನ ಅಂತ ಕರೀತಾರೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ನಮ್ಮ ಶರೀರದಲ್ಲಿ ಹಲವಾರು ಲಾಭಗಳ ಒಂದು ಅನುಭವ ನಮಗೆ ಆಗ್ತದೆ. ಒಂದೊಂದಾಗಿ ನೋಡೋಣ. ನೀರು ಕುಡಿಯುವ ನಿಯಮ ಹೇಗಿರಬೇಕು ಅಂದರೆ, ಬೆಳಗ್ಗೆ ಎದ್ದು ಚೆನ್ನಾಗಿ ಹಲ್ಲು ಉಜ್ಜಿ ಮುಖ ಎಲ್ಲ ಕ್ಲೀನಾಗಿ ತೊಳೆದು ಆಮೇಲೆ ನೀರು ಕುಡಿಬೇಕು. ಹಲ್ಲುಜ್ಜೋದಕ್ಕಿಂತ ಮೊದಲೇ ನೀರು ಕುಡಿಬಾರ್ದು. ಯಾಕಂದರೆ ಬಾಯಲ್ಲಿ ಹಲವಾರು ಬ್ಯಾಕ್ಟೀರಿಯಾ, ವೈರಸಸ್ಗಳು ಇರ್ತಕ್ಕಂಥ ಚಾನ್ಸಸ್ಗಳು ಇರ್ತವೆ. ರಾತ್ರಿ ಮಲಗಿದಾಗೆಲ್ಲ ಅಂತಹ ಒಂದು ಸಮಸ್ಯೆಗಳು ನಮ್ಮ ಬಾಯಿಯ ಭಾಗದಲ್ಲಿ ಆಗುವ ಚಾನ್ಸಸ್ಗಳು ಇರ್ತವೆ. ಹಾಗಾಗಿ ಬಾಯನ್ನು ಸ್ವಚ್ಛವಾಗಿ ತೊಳೆದು ಆಮೇಲೆ ನೀರು ಕುಡಿಯೋದು ಒಳ್ಳೆಯದು. ನಾವು ಮೊದಲು ಹಲ್ಲುಜ್ಜೋದಕ್ಕಿಂತ ಮೊದಲೇ ನೀರು ಕುಡಿಬೇಕು ಅಂತ ಹೇಳ್ತಿದ್ವಿ. ಆದರೆ ಅದನ್ನು ನಮಗೆ ಯಾರೋ ಒಬ್ಬರು ಹೇಳಿರೋದನ್ನು ಕೇಳಿ ನಾವು ಹೇಳಿದ್ವಿ. ಮೊದಲು ಶಾಸ್ತ್ರಾಧ್ಯಯನ ಮಾಡಿದಾಗ ಪರಿಪೂರ್ಣವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಪರಿಪೂರ್ಣತೆಯಲ್ಲಿ ನಾವು ತಿಳ್ಕೊಂಡಾಗ ಹಲ್ಲುಜ್ಜಿ ನಾವು ನೀರು ಕುಡಿತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ವಿಚಾರವನ್ನು ನಾವು ಕಂಡುಕೊಂಡ್ವಿ. ಅದಕ್ಕಾಗಿ ನಾವು ಮೊದಲನೇ ಎಪಿಸೋಡ್ನಲ್ಲಿ ಹಾಗೆ ಹೇಳ್ತಿದ್ವಿ. ಈಗ ಈ ಸತ್ಯ ತಿಳಿದ ಮೇಲೆ ಈ ರೀತಿಯಾಗಿ ನಿಮಗೆ ನಾವು ತಿಳಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಬೆಳಗ್ಗೆ ಎದ್ದು ನಾವು ನೀರು ಕುಡಿಯೋದ್ರಿಂದ ಏನೆಲ್ಲ ಪರಿವರ್ತನೆಗಳಾಗ್ತವೆ ಅನ್ನೋದನ್ನು ನೋಡೋದಾದ್ರೆ, ಒಂದನೇದ್ದು ಕರುಳಿನ ಶುದ್ಧೀಕರಣ ಆಗುತ್ತೆ.
ಜೀರ್ಣಾಂಗ ವ್ಯವಸ್ಥೆ ಒಂಥರ ರೀಫ್ರೆಶ್ ಆಗುತ್ತೆ. ರೀಫ್ರೆಶ್ ಆಗೋದು, ಕರುಳಿನ ಶುದ್ಧೀಕರಣ ಆಗೋದು, ಹಾಗೂ ಕರುಳಿನಲ್ಲಿ ಫ್ಯಾಟ್ ಮೆಟಬಾಲಿಸಮ್ ವ್ಯವಸ್ಥೆ ಅಂತಿರ್ತದೆ, ಅದೆಲ್ಲವೂ ಕ್ರಿಯಾಶೀಲವಾಗುತ್ತೆ. ಒಂದನೇದ್ದು ಡಿಟಾಕ್ಸ್ ಆಗೋದು, ಎರಡನೇದ್ದು ರಿಫ್ರೆಶ್ ಆಗೋದು, ಮೂರನೇದ್ದು ಅಲ್ಲಿರ್ತಕ್ಕಂಥ ಪ್ರೋಗ್ರಾಮ್ ರೀಬ್ಯಾಲೆನ್ಸ್ ಆಗೋದು, ಫ್ಯಾಟ್ ಮೆಟಬಾಲಿಸಮ್ ಅಂತ ಕರೀತಾರೆ. ಅದರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಈ ಗ್ಲೂಕೋಸ್ ಬ್ಯಾಲೆನ್ಸ್ ಆಗಿರ್ತದೆ ದೇಹದ ಒಳಗಡೆ. ಹಾಗೂ ನಾವು ತಿಂದಿರ್ತಕ್ಕಂಥ ಆಹಾರದಲ್ಲಿ ಎಲ್ಲ ಬಗೆಯ ಪೋಷಕ ಸತ್ವಗಳ ಉತ್ಪತ್ತಿಯಾಗಿ ಆ ಪೋಷಕ ಸತ್ವಗಳು ಶರೀರದಲ್ಲಿ ಸಂಪೂರ್ಣವಾಗಿ ಯಾವ್ಯಾವ ಆರ್ಗನ್ಸ್ಗಳಿಗೆ ಏನೇನು ಬೇಕೋ ಅದೆಲ್ಲ ಸಪ್ಲೈ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಡೆಫಿಷಿಯನ್ಸಿಯಿಂದ ಜಾಸ್ತಿ ಒದ್ದಾಡ್ತಾ ಇದ್ದೇವೆ. Vitamin deficiency, minerals deficiency, calcium deficiency, ಮಿನರಲ್ಸ್ಗಳಲ್ಲಿ calcium ಕೂಡ ಬರ್ತದೆ, ಆಮೇಲೆ ಪ್ರೋಟೀನ್ ಡೆಫಿಷಿಯನ್ಸಿ, ಹೀಗೆ ನಾವು ಹೆಚ್ಚಾಗಿ ಡೆಫಿಷಿಯನ್ಸಿಯಿಂದ ಬಳಲ್ತಾ ಇದ್ದೇವೆ. ಅದಕ್ಕೆ ಮತ್ತೆ ಔಷಧಿಗಳನ್ನು ತೆಗೆದುಕೊಳ್ಳೋದು, ರಾಸಾಯನಿಕ ಔಷಧಿಗಳನ್ನ. ಇದರಿಂದ ನಮ್ಮ ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. Toxicity it is a leading cause of all disease ಅಂತ ಹೇಳ್ತಾರೆ. ಅಂದರೆ ಟಾಕ್ಸಿನ್ನೇ ಶರೀರಕ್ಕೆ ಸರ್ವ ರೋಗಗಳಿಗೂ ಮೂಲ ಕಾರಣ. ಟಾಕ್ಸಿನ್ ಅಂದರೆ ಹೊಲಸು. ನಾವು ತೆಗೆದುಕೊಳ್ಳುವ ಪೋಷಕಾಂಶಗಳ ಔಷಧಿಯಿಂದ ಶರೀರ ಏನಾಗುತ್ತೆ ಅಂತ ಹೇಳಿದ್ರೆ ಹೊಲಸಾಗುತ್ತೆ. ಅದರ ಬದಲಾಗಿ ನಮ್ಮ ಶರೀರದಲ್ಲಿ ನಾವು ಏನು ತಿಂತೇವಲ್ಲ ಅದನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡುವ ಶಕ್ತಿ ಇದ್ದರೆ, ಹಾಗೂ ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ಇದ್ದರೆ, ಹಾಗೂ ನಮ್ಮ ಶರೀರಕ್ಕೆ ಬೇಕಾಗುವ ಹಾಗೆ ಅದನ್ನು ಕನ್ವರ್ಟ್ ಮಾಡ್ತಕ್ಕಂಥ ಎನರ್ಜಿ ನಮ್ಮ ಕರುಳುಗಳಿಗೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಗಿದ್ದರೆ ನಾವು ಯಾವುದನ್ನೂ ಕೂಡ ಹೊರಗಡೆಯಿಂದ ಸಪ್ಲಿಮೆಂಟ್ ಆಗಿ ತೆಗೆದುಕೊಳ್ಬೇಕಾಗಿರುವ ಪರಿಸ್ಥಿತಿ ಬರುವುದಿಲ್ಲ. ಅಂತಹ ಒಂದು ವ್ಯವಸ್ಥೆ ನಮ್ಮ ಕರುಳಿನಲ್ಲಿ ಸೃಷ್ಟಿಯಾಗಬೇಕು ಅಂದರೆ ಬೆಳಗ್ಗೆ ಎದ್ದು ನೀರು ಕುಡಿಬೇಕು. ಇದರಿಂದ ಕರಳು ಸ್ವಚ್ಛ ಆಗುತ್ತೆ, ಹಾಗೂ ಕರಳು ಕ್ರಿಯಾಶೀಲವಾಗುತ್ತೆ, ಹಾಗೂ ಕರುಳಿನಲ್ಲಿ ಏನಾಗ್ತದೆ, ಈ ಮೆಟಬಾಲಿಕ್ ವ್ಯವಸ್ಥೆ, ಚಯಾಪಚಯ ಕ್ರಿಯೆ, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಇವೆಲ್ಲ ಸಮಾನಾರ್ಥಕ ಶಬ್ದಗಳು. ಚಯಾಪಚಯ, ಜೀರ್ಣಾಂಗ ವ್ಯವಸ್ಥೆ, ಮೆಟಬಾಲಿಕ್ ವ್ಯವಸ್ಥೆ ಅಂತ ಹೇಳ್ತಾ ಇಲ್ಲ, ಇವು ವಿಭಿನ್ನ ಶಬ್ದಗಳು, ಅರ್ಥ ಒಂದೇ. ಅಂದರೆ ತಿಂದಿರುವ ಆಹಾರವನ್ನು ಸರಿಯಾಗಿ ಜೀರ್ಣಗೊಳಿಸಿ ಶರೀರಕ್ಕೆ ಬೇಕಾಗುವ ಹಾಗೆ ಅದನ್ನು ಪರಿವರ್ತಿಸಿ, ಸಪ್ತ ಧಾತುಗಳಂತ ನಮ್ಮ ಆಯುರ್ವೇದದಲ್ಲಿ ಹೇಳ್ತೇವೆ, ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಅಂತ ಹೇಳಿ, ನ್ಯೂಟ್ರಿಷನಲ್ ಒಂದು ಅಂಶಗಳು ಅಂಥೇಳಿ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಹೇಳ್ತಾರೆ. ಅದೇನೇ ಇರಲಿ, ಪೋಷಕ ಸತ್ವಗಳಂತ ಹೇಳಿರ್ಬೋದು ಅಥವಾ ಸಪ್ತಧಾತುಗಳ ಒಂದು ಅಂಶ ಅಂತ ಹೇಳ್ಬೋದು. ಹೀಗೆ ಯಾವುದು ಎಲ್ಲ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಶರೀರಕ್ಕೆ ಬೇಕಾಗುವಷ್ಟು ಅದು ಏನಾಗ್ತದೆ, ಸಮರ್ಪಕವಾಗಿ ಪೂರೈಕೆಯಾಗುತ್ತೆ. ಯಾವಾಗ? ಕರಳು ಸ್ವಚ್ಛವಾಗಿದ್ದಾಗ, ಕರಳು ಕ್ರಿಯಾಶೀಲವಾಗಿದ್ದಾಗ, ಕರಳು ಚುರುಕಾಗಿದ್ದಾಗ ಹೀಗಾಗುತ್ತೆ. ಹಾಗಾಗಬೇಕಂದ್ರೆ ಬೆಳಗ್ಗೆ ನೀರು ಕುಡಿಬೇಕು. ಮತ್ತೆ ಕರಳಿನ ಸ್ವಚ್ಛತೆ ಕ್ರಿಯಾಶಕ್ತಿಯಿಂದಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಮ್ಯುನಿಟಿ ವ್ಯವಸ್ಥೆ, mainly gut can improve our immune system. Gut ಅಂದರೆ ಕರಳಿನ ಆರೋಗ್ಯ. ನಮ್ಮ ರೋಗ ಪ್ರತಿರೋಧಕ ಶಕ್ತಿಯಲ್ಲಿ ತೊಂದರೆ ಉಂಟಾಗಿ ಹಲವಾರು ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ಆಟೋ ಇಮ್ಯೂನ್ ಡಿಸೀಸ್ಗಳು ಬಂದು ಅಂದರೆ ಅದು ವಾಸಿನೇ ಆಗಲ್ಲ ಅಂತೇಳಿ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಹೇಳ್ತಾರೆ. ಆದರೆ ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ಬರದಂತೆ ತಡಿತಕ್ಕಂಥ ಶಕ್ತಿ ಯಾವುದಕ್ಕಿದೆ? ಉಷಾಪಾನಕ್ಕಿದೆ. ಯಾಕಂದರೆ ಕರಳು ಚುರುಕಾಗುತ್ತೆ, ಕ್ರಿಯಾಶೀಲವಾಗುತ್ತೆ, ಅತ್ಯಂತ ಪ್ರಖರವಾಗಿ ಕೆಲಸ ಮಾಡುತ್ತೆ. ಅದರಿಂದ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಕರಳು ನೇರವಾಗಿ ಇಮ್ಯುನಿಟಿಯನ್ನು ಏನು ಮಾಡ್ತದೆ ಅಂತ ಹೇಳಿದ್ರೆ ಬೂಸ್ಟ್ ಮಾಡ್ತದೆ. ಕರಳಿನ ಆರೋಗ್ಯ ಚೆನ್ನಾಗಿದ್ರೆ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಕರಳಿನ ಆರೋಗ್ಯ ಚೆನ್ನಾಗಿಲ್ದಿದ್ರೆ ಇಮ್ಯುನಿಟಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಸ್ಪಷ್ಟ ಉಲ್ಲೇಖ ಇದೆ. ಹಾಗೂ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಕೂಡ ಇದ್ರ ಬಗ್ಗೆ ಹಲವಾರು ರಿಸರ್ಚ್ಗಳಾಗಿದ್ದಾವೆ. ಆ ರಿಸರ್ಚ್ ಪೇಪರನ್ನು ನೀವು ಓದ್ಬೋದು. Gut health is main power of immunity system ಅಂತ ನೀವು ಗೂಗಲ್ ಸರ್ಚ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಅದಕ್ಕಾಗಿ ಗಟ್ ಆರೋಗ್ಯವನ್ನು, ಕರುಳಿನ ಆರೋಗ್ಯವನ್ನು, ಜೀರ್ಣಾಂಗ ವ್ಯವಸ್ಥೆಯ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಮೂಲಕವಾಗಿ ನಮ್ಮ ಇಮ್ಯುನಿಟಿ ಸಿಸ್ಟಮನ್ನು, ರೋಗ ಪ್ರತಿರೋಧಕ ಶಕ್ತಿಯನ್ನು ನಾವು ಕ್ರಿಯಾಶೀಲವಾಗಿ ಇಟ್ಕೋಬೋದು. ರೋಗ ಪ್ರತಿರೋಧಕ ಶಕ್ತಿನೇ ನಮ್ಮ ರಿಯಲ್ ಡಾಕ್ಟರ್, ನಿಜವಾದ ಡಾಕ್ಟರ್ ಅಂದರೆ ರೋಗ ಪ್ರತಿರೋಧಕ ಶಕ್ತಿ. ಇನ್ನು ಮೂರನೇದಾಗಿ ನೋಡೋದಾದರೆ ನಮ್ಮಲ್ಲಿ ಈ ಉಷಾಪಾನದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಾಪರ್ ಹೈಡ್ರೇಷನ್ ಆಗುತ್ತೆ ಬೆಳಗ್ಗೆ ಬೆಳಗ್ಗೆ. ಯಾವಾಗ ಪ್ರಾಪರ್ ಹೈಡ್ರೇಷನ್ ಆಗಿರ್ತದೆ ಶರೀರದಲ್ಲಿ, ಆವಾಗ ಶರೀರದಲ್ಲಿ ಆಮಪಿತ್ತ ವಿಕಾರಗಳು, ಆಮವಾತ ವಿಕಾರಗಳು, ಆಮ ಕಫ ವಿಕಾರಗಳು ಬರೋದಿಲ್ಲ. ಹಾಗೆ ನಾವು ಆ ವಾತ ಪಿತ್ತ ಕಫದಿಂದ ಉತ್ಪತ್ತಿಯಾಗುವ ಆಮವನ್ನು ಸ್ವಚ್ಛಗೊಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಉಷಾಪಾನದಿಂದ ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ಕೊಂಡಂಗಾಗ್ತದೆ. ಇದರಿಂದ ಆಮ ಸಂಗ್ರಹಣೆಯಾಗಿ ಸ್ಟೋನ್, ಹೆಮರೇಜ್, ಬ್ಲಾಕೇಜಸ್ಗಳಾಗೋದು ನಿಲ್ಲುತ್ತೆ. ಬ್ರೈನಲ್ಲಿ ಇಸ್ಕೆಮಿಕ್ ಬ್ಲಾಕೇಜು ಅಥವಾ ಬ್ರೈನ್ ಹೆಮರೇಜ್ಗಳಾಗೋದು ಯಾಕೆ? ಇದೇ ಆಮ ವಿಕಾರದಿಂದ. ವೆರಿಕೋಸ್ ವೇನ್ ಆಗೋದು, ಹಾರ್ಟ್ ಬ್ಲಾಕೇಜ್ ಆಗೋದು, ಕಿಡ್ನಿ ಸ್ಟೋನ್ ಆಗೋದು, ಗಾಲ್ ಬ್ಲಡರ್ ಸ್ಟೋನ್ ಆಗೋದು, ಹಾಗೆಯೇ DVT deep vein thrombosis ಆಗೋದು, PCOD, PCOS, ಆಮೇಲೆ ಪೈಲ್ಸು, ಪಿಸ್ತುಲ್ಲಾ, ಫಿಷರು, ಇನ್ಫ್ಲಮೇಷನ್ ಜಾಯಿಂಟ್ಸಲ್ಲಿ ಮಂಡಿ ಊತ, ಆಮೇಲೆ ಎಲ್ಲ ಜಾಯಿಂಟ್ಸು ಎಲ್ಲೆಲ್ಲಿ ಊತ ಬರ್ತದೆ, ಇವಕ್ಕೆಲ್ಲದಕ್ಕೂ ಕಾರಣ ಆಮ. ಆಮ ಅಂದರೆ ಟಾಕ್ಸಿನ್. ಬೆಳಗ್ಗೆ ಎದ್ದು ಪ್ರಾಪರಾಗಿ ನಾವು ಆ ಒಂದು ಉಷಾಪಾನವನ್ನು ಮಾಡೋದ್ರಿಂದ ಶರೀರದಿಂದ ಟಾಕ್ಸಿನ್ ಹೊರಗಡೆ ಹೋಗಿ ಶರೀರದಲ್ಲಿ ಇವೆಷ್ಟೆಲ್ಲ ಕಾಯಿಲೆಗಳ ಹೆಸರು ಹೇಳಿದ್ವಲ್ಲ, ಇವೆಲ್ಲ ಕಾಯಿಲೆಗಳಿಂದ ನಾವು ರಕ್ಷಣೆಯನ್ನು ಪಡಿಬಹುದು. ಇವೆಲ್ಲ ಕಾಯಿಲೆಗಳಿಗೆ ಒಂದೇ ಕಾರಣ ಆಮ, ಆಮದ ಸಂಗ್ರಹಣೆ, ಟಾಕ್ಸಿನ್. ಅವೆಲ್ಲ ಮೆಟಬಾಲಿಕ್ ವೇಸ್ಟೇಜ್ ಟಾಕ್ಸಿನ್ ಅಂಶ ಏನಿರ್ತದಲ್ಲ ಅದೆಲ್ಲವೂ ಕೂಡ ಎಲ್ಲಾದರೂ ಒಂದು ಕಡೆ ಸಂಗ್ರಹಣೆ ಆದರೆ ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿಂದ ನಾವು ಆ ರೋಗವನ್ನು ಕರಿತೇವೆ ಅಷ್ಟೇ. ಅದೆಲ್ಲದಕ್ಕೂ ಒಂದೇ, ಹಾರ್ಟಲ್ಲಿ ಬ್ಲಾಕೇಜ್ ಆದರೂ ಒಂದೇ ಕಾರಣ, ಬ್ರೈನ್ ಹೆಮರೇಜ್ ಆದರೂ ಒಂದೇ ಕಾರಣ, ಕಿಡ್ನಿ ಸ್ಟೋನ್ ಆದರೂ ಒಂದೇ ಕಾರಣ, ವೆರಿಕೋಸ್ ಏನಾದರೂ ಅದಕ್ಕೆ ಒಂದೇ ಕಾರಣ ಟಾಕ್ಸಿನ್. ಅದೆಲ್ಲ ಬೇರೆ ಬೇರೆ ಅಕ್ಯುಮುಲೇಷನ್ ಆಗುತ್ತೆ, ಸಂಗ್ರಹಣೆ ಆಗುತ್ತೆ, ಅದಕ್ಕೆ ಬೇರೆ ಬೇರೆ ಹೆಸರಷ್ಟೇ. ಅದಕ್ಕೆ ಬೆಳಗ್ಗೆ ಅದು ಉಷಾಪಾನ ಮಾಡೋದ್ರಿಂದ ಅಂತಹ ಒಂದು ಹೊಲಸಿನ ಸಂಗ್ರಹಣೆ ಶರೀರದ ಒಳಗಡೆ ಆಗುವುದಿಲ್ಲ. ಶರೀರ ರಿಫ್ಲಶ್ ಆಗುತ್ತೆ, ರಿಫ್ರೆಶ್ ಆಗುತ್ತೆ. ಹಾಗೆ ನಾವು ಬೆಳಗ್ಗೆ ಎದ್ದು ನೀರು ಕುಡಿಯೋದ್ರಿಂದ ಈ ಒಂದೆಲ್ಲ ಒಂದು ಹೈಡ್ರೇಷನ್ ವ್ಯವಸ್ಥೆ ಕ್ರಿಯಾಶೀಲವಾಗಿ ನಮ್ಮ ಶರೀರದಲ್ಲಿ ಆ ಹೈಡ್ರೇಷನ್ ಕರೆಕ್ಟಾಗಿ ಬ್ಯಾಲೆನ್ಸ್ ಆದರೆ ಸ್ಕಿನ್ ಹೆಲ್ತ್ ಚೆನ್ನಾಗಿರುತ್ತೆ. ಸ್ಕಿನ್ is important role ನಮ್ಮ ಶರೀರದಲ್ಲಿ. ಯಾವುದ್ರ ಮೂಲಕ ಅಂದರೆ ಅದು ಬ್ಯಾರಿಯರ್ ಇಮ್ಯುನಿಟಿಯ ಒಂದು ಫಂಕ್ಷನನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತ ಆರ್ಗನ್ ಅದು ಸ್ಕಿನ್ ಅನ್ನೋದು. ಸ್ಕಿನ್ is major ನಮ್ಮ ಇಮ್ಯುನಿಟಿಗೆ, ಅದು ಕೂಡ ಒಂದು ಶಕ್ತಿ. ಹಾಗೂ ನಮ್ಮ ಆರೋಗ್ಯದ ಪರಿಪೂರ್ಣ ಒಂದು ಶಕ್ತಿಯನ್ನು ಅದು ಏನು ಮಾಡ್ತದೆ ಅಂದರೆ ರಕ್ಷಣೆ ಮಾಡ್ತದೆ. ಚರ್ಮ ಅಂದರೆ ಸಾಮಾನ್ಯ ಅಂತ ತಿಳ್ಕೊಳ್ಳಂಗಿಲ್ಲ. ಚರ್ಮ ಇಲ್ಲದೇ ಇದ್ದರೆ ಇಡೀ ಶರೀರ ಡ್ರೈ ಆಗಿ ಹೋಗ್ಬಿಡ್ತದೆ. ಶರೀರಕ್ಕೆ ಬೇಕಾಗುವಷ್ಟು ಟೆಂಪ್ರೇಚರನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಚರ್ಮಕ್ಕಿದೆ. ಹೊರಗಡೆ ಬಿಸಿ ಗಾಳಿ ಬರ್ತದ್ರೆ ಅದನ್ನು ತಡೀತದೆ, ತಂಪು ಗಾಳಿ ಬರ್ತದ್ರೆ ಅದನ್ನು ತಡೀತದೆ. ಎಲ್ಲವನ್ನು ತಡೆದು ಒಂದು ರಕ್ಷಾ ಕವಚ ಅಂತ ಹೇಳ್ಬೋದು ಚರ್ಮವನ್ನು. ಚರ್ಮ ಇಲ್ಲದ್ರೆ ಯಾರು ಬದುಕಲಿಕ್ಕಾಗುತ್ತೆ? ಅಂತಹ ಚರ್ಮದ ಆರೋಗ್ಯಕ್ಕೆ hydration is very important. Proper hydration, ಸರಿಯಾಗಿ ನೀರಿನ ಪ್ರಮಾಣ ಬ್ಯಾಲೆನ್ಸ್ ಇರಬೇಕು. ಅದಕ್ಕಾಗಿ ಬೆಳಗ್ಗೆ ನೀರು ಕುಡಿಯೋದ್ರಿಂದ ಆ ಒಂದು ಬ್ಯಾಲೆನ್ಸಿಂಗ್ ವ್ಯವಸ್ಥೆ ನಮ್ಮಲ್ಲಿ ಸೃಷ್ಟಿಯಾಗುತ್ತೆ, ಹೈಡ್ರೇಷನ್ ಬ್ಯಾಲೆನ್ಸ್ ಆಗುತ್ತೆ. ಹೀಗೆ ಆಮೇಲೆ ಬ್ರೈನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಬ್ರೈನ್ ಚುರುಕಾಗುತ್ತೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ನೀರು ಕುಡಿಯೋದ್ರಿಂದ ಬ್ರೈನ್ ಫಂಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಬ್ರೈನಲ್ಲಿ ಹಲವಾರು ಗ್ರಂಥಿಗಳು, ಪೀನಿಯಲ್, ಪಿಟ್ಯುಟರಿ, ಇವೆಲ್ಲ ಥಲಮಸ್, ಹೈಪೋಥಲಮಸ್ ಇಂಥವೆಲ್ಲ ಆರ್ಗನ್ಸ್ಗಳ ಇದು ಗ್ರಂಥಿಗಳ ವ್ಯವಸ್ಥೆ ಇರ್ತದೆ. ಇವೆಲ್ಲವೂ ಕ್ರಿಯಾಶೀಲವಾಗ್ತವೆ. ಅಲ್ಲೆಲ್ಲ ಹಾರ್ಮೋನ್ಸ್ಗಳ ವ್ಯವಸ್ಥೆ, ಹಲವಾರು ಹಾರ್ಮೋನ್ಗಳಲ್ಲಿ ಉತ್ಪತ್ತಿ ಆಗ್ತಿರ್ತವೆ. DMT, ಆಮೇಲೆ ಆಕ್ಸಿಟೋಸಿನ್, ಮೆಲೋಟೋನಿನ್, ಡೋಪೋಮಿನ್, ಈ ಥರ ಹಲವಾರು ಹಾರ್ಮೋನ್ಸ್ಗಳು ಶರೀರದ ಒಂದು ಎಂಡೋಕ್ರೈನ್ ಸಿಸ್ಟಮನ್ನು ನಿಯಂತ್ರಣದಲ್ಲಿಡುವ ಬಹುಮುಖ್ಯ ಹಾರ್ಮೋನ್ಸ್ಗಳು ನಮ್ಮ ಮೆದುಳಿನಲ್ಲಿ ಸೆಕ್ರೇಷನ್ ಆಗ್ತಿರ್ತವೆ. ಅವುಗಳ ಸೆಕ್ರೇಷನ್ ಚೆನ್ನಾಗಿ ಆಗಬೇಕಂದ್ರೆ ಬೆಳಗ್ಗೆ ಉಷಾಪಾನ ಮಾಡೋದು ಬಹಳ ಮುಖ್ಯ. ಇದು ನಮ್ಮ ಮೆದುಳನ್ನು ಚುರುಕುಗೊಳಿಸುತ್ತೆ. ಈಗ ಇದಾದ ಮೇಲೆ ಮತ್ತೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ನಮ್ಮಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ನ್ಯೂಟ್ರಿಷನ್ ಸಪ್ಲೈ ಆಗಿರ್ಬೋದು, ಇವೆಲ್ಲ ಸರ್ಕ್ಯುಲೇಷನ್ ಮೂಲಕನೇ ಆಗುತ್ತೆ. ಅವೆಲ್ಲ ಚೆನ್ನಾಗಾಗ್ತವೆ. ಯಾಕಂದರೆ ಕರಳು ಸ್ವಚ್ಛ ಆಯಿತು ಅಂದರೆ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಕರಳು ಸ್ವಚ್ಛ ಇಲ್ಲ ಅಂದರೆ ಸರ್ಕ್ಯುಲೇಷನ್ ಚೆನ್ನಾಗಾಗಲ್ಲ. ನಿಮಗೆ ಬೆಳಗ್ಗೆ ಬೆಳಗ್ಗೆ ಮೋಷನ್ ಕ್ಲೀನಾಗಿ ಆಯಿತು ಅಂದರೆ ನಿಮ್ಮ ಬಾಡಿ ಹಗುರ ಇರ್ತದೆ, ಯಾಕಂದರೆ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ. ಬೆಳಗ್ಗೆ ಮೋಷನ್ ಚೆನ್ನಾಗಾಗಲಿಲ್ಲ, ಟಾಯ್ಲೆಟ್ ಕರೆಕ್ಟಾಗಿ ಹೋಗಲಿಲ್ಲ ಅಂದರೆ ನಿಮ್ಮ ಶರೀರ ಒಂಥರ ಸ್ಟಿಪ್ ಆಗಿರ್ತದೆ, ತುಂಬ ಸುಸ್ತಾಗಿರ್ತದೆ. ಯಾಕಂದರೆ ಸರ್ಕ್ಯುಲೇಷನ್ ಸರಿಯಾಗಲ್ಲ. ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಮೂಲ ಶಕ್ತಿನೇ ನಮ್ಮ ಕರಳಿನ ಶಕ್ತಿ. ಕರಳು ಸ್ವಚ್ಛ ಇರಬೇಕು. ಇದು ರಿಸರ್ಚ್, ಇವೆಲ್ಲ ರಿಸರ್ಚ್ ಫ್ಯಾಕ್ಟರ್ಸ್ಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ಕರಳು ಸ್ವಚ್ಛವಾಗಿದ್ದರೆ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಸರ್ಕ್ಯುಲೇಷನ್ ಚೆನ್ನಾಗಿದ್ದರೆ ಶರೀರದಲ್ಲಿ ಯಾವುದೇ ಬ್ಲಾಕೇಜಸ್ಗಳಾಗೋದಿಲ್ಲ, ಇನ್ಫ್ಲಮೇಷನ್ಗಳಾಗೋದಿಲ್ಲ, ಶರೀರದಲ್ಲಿ ಯಾವುದೂ ಕೂಡ ವೀಕ್ ಆಗೋದಿಲ್ಲ, ಶಕ್ತಿ ಕ್ಷೀಣಿಸ್ತದಲ್ಲ ಅದು ಆಗೋದಿಲ್ಲ. ಮತ್ತು ಬೆಳಗ್ಗೆ ಎದ್ದು ನಾವು ನೀರನ್ನು ಸರಿಯಾಗಿ ಕುಡಿಯೋದ್ರಿಂದ ನಮ್ಮ ಧಾತು ಕ್ಷಯಗಳಾಗೋದಿಲ್ಲ. ಧಾತು ಕ್ಷಯಗಳು ಅಂದರೆ ಬರೀ TBಯನ್ನು, ಕ್ಷಯರೋಗವನ್ನು ನಾವು ಧಾತು ಕ್ಷಯ ಅಂತ ತಿಳ್ಕೊಂಡಿದ್ದೀವಿ, ಅದಷ್ಟೇ ಅಲ್ಲ. ಗುಣತಃ, ಕರ್ಮತಃ ಮತ್ತು ಪ್ರಭಾವತಃ, ಹೀಗೆ ಮೂರು ಪ್ರಕಾರದಲ್ಲಿ ನಮ್ಮಲ್ಲಿ ಧಾತು ಕ್ಷಯ ಆಗ್ತದೆ. ಅಂದರೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಪ್ರೋಗ್ರಾಮ್. ಧಾತುಗಳು ಕ್ವಾಲಿಟಿಯಲ್ಲಿ ಕೂಡ ಒಂದು ನಿಸ್ಸತ್ವಗೊಂಡಾಗ ಅದು ಕೂಡ ಕ್ಷಯನೇ. ಆಮೇಲೆ ಕ್ವಾಂಟಿಟಿಯಲ್ಲೂ ಕೂಡ ಅದು ಕಡಿಮೆ ಆದಾಗ ಅದು ಕೂಡ ಕ್ಷಯನೇ. ಹಾಗೂ ಅದರ ಪ್ರೋಗ್ರಾಮ್ ಸರಿಯಾಗಿ ಆಗಲಿಲ್ಲ ಅಂದರೂ ಕೂಡ ಅದು ಕೂಡ ಕ್ಷಯನೇ. ಹೀಗೆ ಈ ಮೂರು ಬಗೆಯ ಕ್ಷಯಗಳು ನಮ್ಮ ಶರೀರದಲ್ಲಿ ಆಗಬಾರ್ದು ಅಂದರೆ ನಮ್ಮ ಕರಳು ಸ್ವಚ್ಛ ಇರಬೇಕು. ಕ್ಷಯ ನಿಲ್ಲಬೇಕು ಅಂದರೆ ಯಾವಾಗ ಕ್ಷಯ ನಮ್ಮ ಶರೀರದಲ್ಲಿ ಆಗುತ್ತೆ ಅದರಿಂದನೇ ರೋಗೋತ್ಪತ್ತಿ ಆಗೋದು. ಕ್ಷಯ ಅಂದರೆ ನಮ್ಮ ಶರೀರದಲ್ಲಿ ಏನಾಗ್ತದೆ, ಅದರ ಒಂದು ಶಕ್ತಿ ಕಡಿಮೆ ಆಗೋದು.
ಅದರ ಒಂದು ಪ್ರಭಾವ ಕಡಿಮೆ ಆಗ್ತಕ್ಕಂಥದ್ದು. ಶರೀರದ ನೈಸರ್ಗಿಕ ಶಕ್ತಿಯ ಆ ಒಂದು ಉತ್ಪತ್ತಿಯ ಅದರ ಉತ್ಪಾದಕ ವ್ಯವಸ್ಥೆಯ ಒಂದು ಕ್ಷಯ, ಅಂದರೆ ಅದರಲ್ಲಿ ಆಗ್ತಕ್ಕಂಥ ಕಡಿಮೆಯನ್ನು ನಾವೇನು ಹೇಳ್ತೇವೆ, ಕ್ಷಯ ಅಂತ ಕರಿತೇವೆ. ಅದು ಕೂಡ ಆಗೋದು ಕರುಳಿನ ಆರೋಗ್ಯದ ಒಂದು ದೋಷಗಳಿಂದನೇ. ಹಾಗೆಯೇ ಕರುಳಿನ ಆರೋಗ್ಯ ಚೆನ್ನಾಗಿದ್ದಾಗ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಒಂದು ಜೀವ ಸಂಕುಲದ ಒಂದು ವ್ಯವಸ್ಥೆ, ಶರೀರದಲ್ಲಿ ಜೀವ ಶಕ್ತಿಯ ಜಾಲವೇ ಇರ್ತದೆ. ಹಲವಾರು ಸೂಕ್ಷ್ಮಾಣು ಜೀವಿಗಳು ಶರೀರದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಈ ಶರೀರ ಹಲವಾರು ಸೂಕ್ಷ್ಮ ಜೀವಿಗಳ ಒಂದು ಸಮೂಹ ಅಂತ ಹೇಳ್ಬೋದು. ಹಲವಾರು ಸೂಕ್ಷ್ಮ ಜೀವಿಗಳು ಶರೀರದಲ್ಲಿ ಕೆಲಸ ಮಾಡ್ತಿರ್ತವೆ. ಅವುಗಳ ಪೋಷಣೆ, ಶರೀರಕ್ಕೆ ಬೇಕಾಗುವ ಒಂದು ಗುಡ್ ಬ್ಯಾಕ್ಟೀರಿಯಾಗಳವೆಲ್ಲ, ಗಟ್ ಬ್ಯಾಕ್ಟೀರಿಯಾಗಳಂತ ಕರೀತಾರೆ. ಅವೆಲ್ಲ ಶರೀರ ತುಂಬೆಲ್ಲ ಕೆಲಸ ಮಾಡ್ತಿರ್ತವೆ. ಹಾಗೆ ಅದು ಮೈಕ್ರೋ ಆರ್ಗನಿಸಮ್ ಅಂತ ಕರೀತಾರೆ ನಮ್ಮ ಶರೀರದಲ್ಲಿರ್ತಕ್ಕಂಥದ್ದು. ಅದೆಲ್ಲವೂ ಕ್ರಿಯಾಶೀಲವಾಗಿ ನಮ್ಮ ಆಯಸ್ಸು ಹೆಚ್ಚಾಗಲಿಕ್ಕೆ ಕರುಳಿನ ಆರೋಗ್ಯ, ಕರುಳಿನಲ್ಲಿರ್ತಕ್ಕಂಥ ಗಟ್ ಹೆಲ್ತ್, ಗಟ್ ಬ್ಯಾಕ್ಟೀರಿಯಾಗಳ ಆರೋಗ್ಯ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಅದಕ್ಕಾಗಿ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬೇಕಾ ಬೆಳಗ್ಗೆ ಎದ್ದು ಉಷಾಪಾನ ಮಾಡಬೇಕು. ವೇಟ್ ಲಾಸ್ ಆಗುತ್ತೆ ಇದರಿಂದ. ಯಾಕಂದರೆ ಮೆಟಾಬಾಲಿಕ್ ಫಂಕ್ಷನ್ ಚೆನ್ನಾಗಾದರೆ ವೇಟ್ ಲಾಸ್ ಆಗಲೇಬೇಕಲ್ಲ, ವೇಟ್ ಬ್ಯಾಲೆನ್ಸ್ ಇರ್ತದೆ. ಹಾಗೆಯೇ BP, sugar, cholesterol ಇಂಥವೆಲ್ಲ ಸಮಸ್ಯೆಗಳು, ಥೈರಾಯ್ಡ್ ಇವೆಲ್ಲ ಬರ್ತಾವಲ್ಲ, ಇಂಥವೆಲ್ಲ ಸಮಸ್ಯೆಗಳನ್ನು ನಾವು ರಿವರ್ಸ್ ಮಾಡ್ಕೊಳ್ಬೋದು ಬೆಳಗ್ಗೆ ಎದ್ದು ಉಷಾಪಾನ ಮಾಡೋದ್ರಿಂದ. ಯಾಕಂದರೆ ಬಾಡಿ ಎಲ್ಲ ರೆಜುವಿನೇಷನ್ ಆಗಿ ಸಿಸ್ಟಮ್ ಎಲ್ಲ ಬ್ಯಾಲೆನ್ಸ್ ಆಯಿತು, ವಾತ ಪಿತ್ತ ಕಫ ಬ್ಯಾಲೆನ್ಸ್ ಆಯಿತು ಅಂದರೆ ಬೆಳಗ್ಗೆ ಎದ್ದು ನೀರು ಕುಡಿಯೋದ್ರಿಂದ ವಾತ ಪಿತ್ತ ಕಫ ಬ್ಯಾಲೆನ್ಸ್ ಆಗುತ್ತೆ. ಯಾವುದೇ ರೋಗ ಇರಲಿ ಅದು ಹೋಗ್ತದೆ. ಬೆಳಗ್ಗೆ ಎದ್ದು ಚೆನ್ನಾಗಿ ನೀರು ಕುಡಿಬೇಕು, ನೀರು ಕುಡಿದು ಬ್ರಿಸ್ಕ್ ವಾಕ್ ಮಾಡೋದು, ಕರಳೆಲ್ಲ ಸ್ವಚ್ಛ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ಯಾರಿಗೆ ವಿಪರೀತ ಪಿತ್ತ ಪ್ರಕೋಪ ಇರ್ತದೆ ಅಂಥವರು ತಣ್ಣೀರು ಕುಡಿಬೇಕು. ಯಾರಿಗೆ ವಾತ ಮತ್ತು ಕಫ ಪ್ರಕೋಪ ಇರ್ತದೆ, ಪ್ರಕೃತಿ ಇರ್ತದೆ ಅಂಥವ್ರು ಉಗುರು ಬೆಚ್ಚ ನೀರನ್ನು ಕುಡಿಬೋದು. ಅದರಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು, ಜೀರಿಗೆ ಪುಡಿ ಹಾಕ್ಕೋಬೋದು, ಅದರಲ್ಲಿ ಓಂಕಾಳಿನ ಪುಡಿ ಹಾಕ್ಕೋಬೋದು. ಇವೆಲ್ಲ ಏನು ಮಾಡ್ತವೆ ಅಂದರೆ ಆ ನೀರನ್ನು ಮತ್ತೆ ಔಷಧಿ ಸತ್ವವಾಗಿ ಪರಿವರ್ತನೆ ಮಾಡ್ತವೆ. ಪ್ಲೇನ್ ನೀರು ಕುಡಿಯೋದಕ್ಕಿಂತ ಈ ಜೀರಿಗೆ ಪುಡಿ, ಓಂಕಾಳು ಪುಡಿ, ನಿಂಬೆಹಣ್ಣಿನ ರಸ ಇದೆಲ್ಲ ಹಾಕೋದ್ರಿಂದ ಆ ನೀರು ಇನ್ನಷ್ಟು ಪ್ರಭಾವಶಾಲಿಯಾಗಿ ಔಷಧಿ ಸ್ವರೂಪದಲ್ಲಿ ಕರಳನ್ನು ಸ್ವಚ್ಛ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಕ್ರಿಯಾಶೀಲಗೊಳಿಸುತ್ತೆ. ಹೀಗೆ ಮಾಡ್ಬೋದು. ಬೇಸಿಗೆ ಕಾಲದಲ್ಲಾದರೆ ಆ ಬಿಸಿನೀರಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಮಳೆಗಾಲ ಚಳಿಗಾಲದಲ್ಲಾದರೆ ಓಂಕಾಳು, ಜೀರಿಗೆ, ಶುಂಠಿ ಪುಡಿ ಈ ಥರದ್ದೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಹೀಗೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೀರನ್ನು ಕುಡಿಯೋದಂದರೆ ಉಷಾಪಾನ ಮಾಡೋದ್ರಿಂದ ಇಷ್ಟೆಲ್ಲ ಪ್ರಯೋಜನಗಳಿದ್ದಾವೆ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀರು ಎಷ್ಟು ಕುಡಿಬೇಕು ಅನ್ನೋ ಒಂದು ಪ್ರಶ್ನೆ ನಿಮಗೆ ಬರ್ತದೆ. ಎಷ್ಟು ಕುಡಿಬೋದು? 1ರಿಂದ 1.5 ಗ್ಲಾಸ್ ಕುಡಿಬೋದು.
ಒಂದು ಬಾರಿಗೆ. ಅದಕ್ಕಿಂತ ಜಾಸ್ತಿ ಕುಡಿಯೋದು ಉಪಯೋಗ ಅಲ್ಲ. ಸಣ್ಣ ಮಕ್ಕಳಿದ್ರೆ ಅರ್ಧ ಗ್ಲಾಸು ಮುಕ್ಕಾಲು ಗ್ಲಾಸು ಕೊಡೋದು. ತುಂಬ ವಯಸ್ಸಾದವರಿದ್ದರೂ ಕೂಡ ಅರ್ಧ ಮುಕ್ಕಾಲು ಗ್ಲಾಸ್ ಕೊಡೋದು. ನೀರು ಕುಡಿದ ಮೇಲೆ ನೀವು ವಾಕಿಂಗ್ ಮಾಡೋದ್ರಿಂದ ಅದರ ಪ್ರಭಾವ ಇನ್ನೂ ಹೆಚ್ಚಾಗಿ ನಿಮಗೆ ಸಿಗ್ತದೆ. ಅದಕ್ಕೆ ಚೆನ್ನಾಗಿ ಜೋರು ಜೋರಾಗಿ ವಾಕಿಂಗ್ ಮಾಡಬೇಕು. ಆದ್ಮೇಲೆ ಈ ವಿಚಾರವನ್ನು ಕುರಿತಾಗಿ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸದ ಶಿಬಿರ ಇರ್ತದೆ. ಆಹಾರದ ಮೂಲಕ, ಯೋಗದ ಮೂಲಕ ನಮ್ಮ ಸರ್ವ ರೋಗಗಳನ್ನು ಹೇಗೆ ನಿವಾರಣೆ ಮಾಡಿಕೊಳ್ಬೇಕು ಅನ್ನೋ ವಿಚಾರವನ್ನು ಅಲ್ಲಿ ನಾವೇ ಖುದ್ದಾಗಿ ನಿಮಗೆ ತಿಳಿಸ್ಕೊಡ್ತೇವೆ. ಆ ಒಂದು ಶಿಬಿರಕ್ಕೆ ಆಸಕ್ತಿ ಇದ್ರೆ ತಾವು ಭಾಗವಹಿಸ್ಬೋದು. ಔಷಧಿ ರಹಿತವಾಗಿ ಆರೋಗ್ಯವನ್ನು ಹೇಗೆ ನಾವು ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ವಿಚಾರವನ್ನು ತಿಳ್ಕೊಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಈ ವಿಚಾರಗಳನ್ನು ಒಳಗೊಂಡು ಒಂದು ವೆಬ್ಸೈಟ್ ಕೂಡ ಇದೆ. ಏನಂತ ಹೇಳಿದ್ರೆ www.ayurvedatipsinkannada ಅಂತೇಳಿ. ಆ ಒಂದು ವೆಬ್ಸೈಟಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಫೇಸ್ಬುಕ್ ಪೇಜ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಮತ್ತು ಈ ವಿಚಾರವನ್ನು ಎಲ್ಲರಿಗೆ ಹರಡಿ ನಾವು ಚೆನ್ನಾಗಿರೋಣ, ಸಮಾಜವನ್ನು ಕೂಡ ಆರೋಗ್ಯವಂತವಾಗಿ ಮಾಡುವ ಒಂದು ಪುಣ್ಯದ ಕಾರ್ಯವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.